ಆತ್ಮೀಯರೇ ನಮಸ್ಕಾರ. ಇಂದಿನ ಈ ವಿಡಿಯೋದಲ್ಲಿ ನೀವು ಮಕರ ಸಂಕ್ರಾಂತಿ ಹಬ್ಬದ ಹತ್ತು ವಿಶೇಷತೆಗಳನ್ನು ತಿಳಿತಾ ಇದ್ದೀರಾ. ಒಂದು, ಮಕರ ಸಂಕ್ರಾಂತಿ ಅಥವಾ pongalನ್ನು ಮುಖ್ಯವಾಗಿ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳಲ್ಲಿ ಆಚರಿಸ್ತಾರೆ. ಎರಡು, ಬೆಳೆಗಳ ಕೊಯ್ಲಿನ ಸುಗ್ಗಿಯನ್ನು ಆಚರಿಸಲು ಈ ಹಬ್ಬವನ್ನು ಪ್ರತಿ ವರ್ಷ ಜನವರಿಯ ಮಧ್ಯದಲ್ಲಿ ಆಚರಿಸಲಾಗುತ್ತದೆ. ಮೂರು, ಈ ಹಬ್ಬದ ಸಮಯದಲ್ಲಿ ರೈತರು ಮುಖ್ಯವಾಗಿ ಬೆಳೆ ಮತ್ತು ಜೀವನಕ್ಕೆ ಬೆಳಕನ್ನು ತಂದ ಸೂರ್ಯನಿಗೆ ತಮ್ಮ ಕೃತಜ್ಞತೆಗಳನ್ನು ವ್ಯಕ್ತಪಡಿಸುತ್ತಾರೆ. ನಾಲ್ಕು, ಈ ಹಬ್ಬವನ್ನು ಪುರಾಣಗಳಲ್ಲಿಯೂ ಉಲ್ಲೇಖಿಸಲಾಗಿದೆ. ಐದು, ಈ ಹಬ್ಬದಲ್ಲಿ ಜನರು ಗಾಳಿಪಟಗಳನ್ನು ಹಾರಿಸುತ್ತಾರೆ. ಆರು, ಈ ದಿನದಿಂದ ಸೂರ್ಯನು ತನ್ನ ಪಥವನ್ನು ದಕ್ಷಿಣಾಯಣದಿಂದ ಉತ್ತರಾಯಣಕ್ಕೆ ಬದಲಾಯಿಸುತ್ತಾನೆ. ಏಳು, ಇತರ ಹಬ್ಬಗಳಂತೆ ಜನರು ಈ ದಿನವೂ ತಮ್ಮ ಮನೆಗಳನ್ನು ಸ್ವಚ್ಛಗೊಳಿಸುತ್ತಾರೆ ಮತ್ತು ಅಲಂಕರಿಸುತ್ತಾರೆ. ಎಂಟು, pongal ಎಂಬ ಪದವು ತಮಿಳು ಭಾಷೆಯಿಂದ ಬಂದಿದೆ. ಇದರರ್ಥ ಕುದಿಸುವುದು ಅಂತ. ಒಂಬತ್ತು, ಈ ಹಬ್ಬದಲ್ಲಿ ಮುಖ್ಯವಾಗಿ ಬೆಲ್ಲ ಮತ್ತು ಅನ್ನವನ್ನು ಕುದಿಸಿ ಭಗವಾನ್ ಸೂರ್ಯನಿಗೆ ಪ್ರಸಾದವಾಗಿ ಅರ್ಪಿಸಲಾಗುತ್ತದೆ. ಈ ನೈವೇದ್ಯವನ್ನು pongal ಅಂತ ಕರೀತಾರೆ. ಹತ್ತು, ಇದು ರೈತರ ಹಬ್ಬವಾಗಿದ್ದು ನಾಲ್ಕು ದಿನಗಳ ಕಾಲ ಆಚರಿಸಲಾಗುತ್ತದೆ. ಈ ಹತ್ತು ವಾಕ್ಯಗಳನ್ನು englishನಲ್ಲಿ ಯಾವ ಥರ ಹೇಳ್ತಾರೆ ಅನ್ನೋದನ್ನು ಕಲಿಬೇಕು ಅಂತಂದರೆ ಇಲ್ಲಿ ಕಾಣ್ತಾ ಇರೋ ವಿಡಿಯೋದ ಮೇಲೆ ಕ್ಲಿಕ್ ಮಾಡಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.